ಎಸ್, ನಮಸ್ತೆ, good evening to all. Yes, ಮಾತಾಡ್ತಿರೋದು ಕೇಳಿಸ್ತಾ ಇದ್ದಲ್ವಾ? Welcome to Jnana Saraswati education channel. ಶುಭ ಸಂಜೆ ಎಲ್ಲರಿಗೂ ಕೂಡ. ಎಸ್, KSET ಎರಡ್ ಸಾವಿರದ ಇಪ್ಪತ್ತೈದರ ಕೀ ಉತ್ತರಗಳು ಈಗಷ್ಟೇ ಪ್ರಕಟವಾಗಿರ್ತಾವ ಅಂತ ಹೇಳಬಹುದು. ಇವು ಪರಿಷ್ಕೃತ ಕೀ ಉತ್ತರಗಳಾಗಿರ್ತವು. ತಾತ್ಕಾಲಿಕ ಕೀ ಉತ್ತರಗಳನ್ನ ಕೂಡ ಬಿಟ್ಟಿದ್ರು. ಸೊ ಈಗ ಪರಿಷ್ಕೃತ ಕೀ ಉತ್ತರಗಳು ಬಿಟ್ಟಿರ್ತಾರ ಅಂತಂದು ಹೇಳ್ಬೋದು. ಸೊ ಯಾರ್ಯಾರೆಲ್ಲ ವಾಚ್ ಮಾಡ್ತಾ ಇದ್ದೀರಾ, ವಿಡಿಯೋನ ಒಂದು ಲೈಕ್ ಮಾಡಿ. ಎಸ್, ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ ಯಾವ ಯಾವ ವಿಷಯದಲ್ಲಿ ಏನೇನು ಚೇಂಜಸ್ ಆಗಿದೆ ಏನಿಲ್ಲ ಎಂಬ ಒಂದು ಅಂಶವನ್ನ. ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಿಮಗೆ. ನಾ ಡೈರೆಕ್ಟ್ ಕೆ ಎನ ಓಪನ್ ಮಾಡಿದ್ದೇನೆ ಇಲ್ಲೇ. ಎಸ್, ಪ್ರವೇಶ ಅಂತ ತಗೋಬೇಕು. ಪ್ರವೇಶದಲ್ಲಿ ಹೋಗ್ಬಿಟ್ಟು ಇಲ್ಲಿ ಶೋ ಆಗ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ KSET ಎರಡ್ ಸಾವಿರದ ಇಪ್ಪತ್ತೈದು ಓಪನ್ ಮಾಡಿದಾಗ ಎಸ್, ಇಲ್ಲಿ ಸಹಾಯಕ ಪ್ರಾಧ್ಯಾಪಕರ ಪರಿಷ್ಕೃತ ಕೀ ಉತ್ತರಗಳ ಪ್ರಕಟ ಎಂಬುವ ಒಂದು ಮಾಹಿತಿ ನಿಮಗೆ ಶೋ ಆಗ್ತಾ ಇದೆ. ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ. ಎಸ್, ಇವತ್ತಿನ ಒಂದು ಡೇಟನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಓಕೆ, ಎಸ್, ಕರ್ನಾಟಕ ಪ್ರಾಧ್ಯಾಪಕ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ KSET ಎರಡ್ ಸಾವಿರದ ಇಪ್ಪತ್ತೈದು ಪರಿಷ್ಕೃತ ಕೀ ಉತ್ತರಗಳ ಪ್ರಕಟ ಅಂತಂದಿದೆ. ಓಕೆ, ಎಸ್, ಇಲ್ಲಿ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ KSET ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ಡೇಟನ್ನು ಕೂಡ ಗಮನಿಸ್ಕೋಬಹುದು. ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಈಗಷ್ಟ ಬಂದಿರ್ತೈತಿ ಅಂತಂದು ಹೇಳಬಹುದು. ಎಸ್, ಇಲ್ಲಿ KSET ಪರೀಕ್ಷೆಯು ದಿನಾಂಕ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು it means November ಹನ್ನೆ ಎರಡರಂದು ನಡೆದಿತ್ತು ಅಂತಂದೇ ಹೇಳಬಹುದು. ಓಕೆ, ಇನ್ನ ಪತ್ರಿಕೆ ಒಂದು ಮತ್ತೆ ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂಗೆ ಮೂವತ್ಮೂರು ವಿಷಯಗಳ ಕೀ ಉತ್ತರಗಳನ್ನ ಕೆ ಇ ಎ ವೆಬ್ಸೈಟ್ನಲ್ಲಿ ತಾತ್ಕಾಲಿಕವಾಗಿ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಕಟಿಸಿರ್ತಾರ. ಓಕೆ, ತಾತ್ಕಾಲಿಕ ಕೀ ಉತ್ತರಕ್ಕೆ ಏನಾದರೂ ಆಕ್ಷೇಪಣೆಗಳಿದ್ದಲ್ಲಿ ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಸಂಜೆ ಮೂರು ಗಂಟೆಯ ಒಳಗಾಗಿ ಕಾಲಾವಕಾಶ ಕೂಡ ಇತ್ತು ಆಕ್ಷೇಪಣೆಯನ್ನ ಸಲ್ಲಿಸಲಿಕ್ಕೆ. ಓಕೆ, ಎಸ್, ಇಲ್ಲಿ ಆಕ್ಷೇಪಣೆಯನ್ನ ಸಲ್ಲಿಸಿದ ನಂತರವಾಗಿ ಪ್ರಮುಖವಾಗಿ ಏಳು ವಿಷಯಗಳಿಗೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳಿಂದ ಯಾವುದೇ ಆಕ್ಷೇಪಣೆಗಳು ಬಂದಿರುವುದಿಲ್ಲ. ಕೀ ಉತ್ತರಗಳು ಯಾವುದೇ ಒಂದು ಬದಲಾವಣೆಗಳಾಗಿರೋದಿಲ್ಲ. ಇಲ್ಲಿ ಪ್ರಮುಖವಾಗಿ ನೋಡಿದಾಗ ಒಂದಿಷ್ಟು ಸಬ್ಜೆಕ್ಟ್ಗಳು ಮತ್ತೆ ಕೋಡ್ಗಳನ್ನು ನೋಡ್ತಾ ಹೋಗೋಣ. ಈ ಏಳು ಸಬ್ಜೆಕ್ಟ್ಗಳಿಗೆ ಯಾವುದೇ ರೀತಿ ಆಕ್ಷೇಪಣೆಗಳು ಬಂದಿರುವುದಿಲ್ಲ ಅಂತಂದು ಹೇಳ್ತಾರ. ಉಳಿದಂತೆ ಇಪ್ಪತ್ತಾರು ವಿಷಯಗಳಿಗೆ ಪ್ರಮುಖವಾಗಿ ಆಕ್ಷೇಪಣೆಗಳು ಬಂದಿರ್ತವು. Environmental science, home science, electronic science, earth science, ಮತ್ತಿದು ಪರ್ಫಾರ್ಮಿಂಗ್ ಆರ್ಟ್ಸ್, ಮ್ಯೂಸಿಕ್ ಮತ್ತೆ ವಿಜುವಲ್ ಆರ್ಟ್, ಇದಕ್ಕೆ ಯಾವುದೇ ರೀತಿ ಆಕ್ಷೇಪಣೆಗಳು ಬಂದಿರೋದಿಲ್ಲ. ಉಳಿದಂತೆ ಪತ್ರಿಕೆ ಒಂದು ಮತ್ತೆ ಪತ್ ಉಳಿದಂತೆ ಇಪ್ಪತ್ತಾರು ವಿಷಯಗಳು ಏನ್ ಮೆಥಡ್ ಪೇಪರ್ ಅದಾವಲ್ಲ, ಸೊ ಅವಕ್ಕೆ ಸಂಬಂಧಪಟ್ಟಂಗೆ ಆಕ್ಷೇಪಣೆಗಳು ಸ್ವೀಕೃ ಸ್ವೀಕೃತವಾಗಿದ್ದು, ಸ್ವೀಕೃತವಾದ ಎಲ್ಲ ಆಕ್ಷೇಪಣೆಗಳನ್ನ ವಿಷಯ ತಜ್ಞರ ಸಮಿತಿ ಪರಿಶೀಲಿಸಿದ್ದು, ವಿಷಯ ತಜ್ಞರ ಸಮಿತಿಯ ಶಿಫಾರಸಿನಂತೆ ವಿಷಯವಾರು ಪರಿಷ್ಕೃತ ಕೀ ಉತ್ತರಗಳನ್ನ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ ಅಂತಂದೇ ಹೇಳಬಹುದು. ಸೂಚನೆ: KSET ಎರಡ್ ಸಾವಿರದ ಇಪ್ಪತ್ತೈದರ ಎಲ್ಲಾ ಪತ್ರಿಕೆಗಳಲ್ಲಿ ಅಭ್ಯರ್ಥಿಗಳಿಂದ ಆಕ್ಷೇಪಣೆಗಳ ಸ್ವೀಕೃತವಾಗಿ ಪರಿಷ್ಕೃತ ಕೀ ಉತ್ತರಗಳು ಪ್ರಕಟಗೊಂಡು ಪ್ರಶ್ನೆಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಕೀ ಉತ್ತರಗಳು ಆಸ್ it is ಇರ್ತವು ಅಂತಂದು ಹೇಳಬಹುದು. ಇಲ್ಲಿ ಇವತ್ತು ಕೊಟ್ಟಿದಾರ ಯಾವುದು ಚೇಂಜ್ ಆಗೈತಿ, ಉತ್ತರ ಚೇಂಜ್ ಆಗೈತನ ಅಥವಾ ಗ್ರೇಸ್ ಬಂದಿದ್ದಾನ ಏನು ಎಂಬ ಒಂದು ಮಾಹಿತಿಯನ್ನ ಕೊಟ್ಟಿರ್ತಾರ. ಅದಷ್ಟು ಬಿಟ್ರೆ ಉಳಿದೆಲ್ಲವೂ ಕೂಡ ಆಸ್ it is ಇರುತ್ತೆ ಅಂತಂದೇ ಹೇಳಬಹುದು. ಎಸ್, ಇಲ್ಲಿ ಬನ್ನಿ ನೆಕ್ಸ್ಟ್ ನೋಡ್ತಾ ಹೋಗೋಣ. ಎಸ್, ಹೋಮ್ ಪೇಜಿಗೆ ಹೋಗ್ತೇನೆ ನಾ ಮತ್ತೆ ರಿಟರ್ನ್. ಎಸ್, ಇಲ್ಲಿ ನೆಕ್ಸ್ಟ್ ಏನೈತಪ್ಪ ಅಂತಂದ್ರ ಕೀ ಉತ್ತರಗಳು ಪ್ರಕಟವಾಗಿದ್ರ ಬಗ್ಗೆ ಮಾಹಿತಿ ಇರುತ್ತೆ ಅಂತಂದು ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತೈದರ ಕೀ ಉತ್ತರಗಳು. ಇದರಲ್ಲಿ ನಾನು ಇವಾಗ ಫಸ್ಟ್ ಏನ್ ತಗೋತೇನೆ ಅಂದ್ರೆ ಜಿ ಕೆನ ತಗೋತೇನ್ರಿ. ಜಿ ಕೆ ಪತ್ರಿಕೆಯನ್ನ ತೆಗೆದುಕೊಳ್ಳೋಣ, ಜನರಲ್ ಸ್ಟಡೀಸ್. ಅದರಲ್ಲಿ ಏನೇನು ಚೇಂಜಸ್ ಆಗ್ಯಾವ ಅಂತ ನೋಡ್ತಾ ಹೋಗೋಣ ಫಸ್ಟ್. ಎಸ್, ಇದು ಜಿ ಕೆ. ಜಿ ಕೆಗೆ ಸಂಬಂಧಪಟ್ಟಂತೆ ಪರಿಷ್ಕೃತ ಕೀ ಉತ್ತರಗಳು ಅಂತಂದೇ ಹೇಳ್ಬಹುದು. ಓಕೆ, ಎಸ್, ಇಲ್ಲಿ ಡೇಟನ್ನು ಕೂಡ ಗಮನಿಸ್ಕೋಬಹುದು ನೀವು. ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು, ಸಬ್ಜೆಕ್ಟ್ ಜನರಲ್ ಸ್ಟಡೀಸ್ ಅಥವಾ ಪೇಪರ್ ಒನ್ ಅಂತ ಕೂಡ ಹೇಳಲಾಗುತ್ತೆ. ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಪೇಪರ್ ಒನ್ ಮತ್ತು ಪೇಪರ್ ಟೂದಲ್ಲಿ ಕೀ ಉತ್ತರಗಳು ಕೆಇ ವೆಬ್ಸೈಟ್ನಲ್ಲಿ ಅಭ್ಯರ್ಥಿಗಳ ಮಾಹಿತಿಗಾಗಿ ನಾಲ್ಕನೇ ತಾರೀಕಿಗೆ ಪ್ರಕಟಿಸಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಪರಿಷ್ಕೃತ ಕೀ ಉತ್ತರಗಳು ಇವಾಗಿರ್ತವು ಅಂತಂದೇ ಹೇಳಬಹುದು. ಎಸ್, ಇನ್ನ ನೋಡಿ ಇಲ್ಲಿ ನೋಡ್ತಾ ಹೋಗೋಣ. ಎ ಒನ್ ದಲ್ಲಿ ಮೂರನೇ ಪ್ರಶ್ನೆ ಇದೆ. ಪ್ರಶ್ನೆ ಪತ್ರಿಕೆಯನ್ನು ಮುಂದಿಟ್ಕೊಂಡ್ಬಿಟ್ಟು ನಿಮ್ದು ಯಾವ್ದು ವರ್ಷನ್ ಇದೆ ಅಂತ ನೋಡ್ತಾ ಹೋಗಿ. ಅಲ್ಲಿ ಎ ಒನ್ ದಲ್ಲಿ ಮೂರನೇ ಪ್ರಶ್ನೆ, ಬಿ ಒನ್ ದಲ್ಲಿ ಇಪ್ಪತ್ತೆಂಟನೇ ಪ್ರಶ್ನೆ, ಆಮೇಲೆ ಸಿ ಒನ್ ದಲ್ಲಿ ನಲವತ್ಮೂರನೇ ಪ್ರಶ್ನೆ, ಡಿ ಒನ್ ದಲ್ಲಿ ಮೂವತ್ತೆಂಟನೇ ಪ್ರಶ್ನೆ, ಎ ಟೂ ದಲ್ಲಿ ಮೂವತ್ಮೂರನೇ ಪ್ರಶ್ನೆ, ಬಿ ಟೂ ದಲ್ಲಿ ಎಂಟನೇ ಪ್ರಶ್ನೆ, ಸಿ ಟೂ ದಲ್ಲಿ ಇಪ್ಪತ್ಮೂರನೇ ಪ್ರಶ್ನೆ, ಡಿ ಟೂ ದಲ್ಲಿ ಹದಿನೆಂಟನೇ ಪ್ರಶ್ನೆ. ಈ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರ ಏನಪ್ಪಾ ಅಂದ್ರೆ ಪ್ರಕಟಗೊಂಡ ಉತ್ತರ ಎರಡನ್ನ ಕೊಟ್ಟಿರ್ತಾರಲ್ಲಿ. ಆದ್ರೆ ಸರಿಯಾದ ಉತ್ತರ ಒಂದು ಕೂಡ ಯಾರು ಹಾಕಿರಲ್ಲ, ಅವ್ರೆಲ್ಲರದು ಕೂಡ ಸರಿ. ಒಂದು ಅಥವಾ ಎರಡು ಆಪ್ಷನ್ಸ್ಗಳು ಇಲ್ಲಿ ಕರೆಕ್ಟ್ ಆಗ್ತಾವ ಅಂತಂದು ಹೇಳ್ಬಹುದು.
ವರ್ಷನ್ಗಳನ್ನ ಕೂಡ ಕೊಟ್ಟಿರ್ತಾರ. ಆ ವರ್ಷನ್ಗಳಲ್ಲಿ ಆ ಪ್ರಶ್ನೆ ಸಂಖ್ಯೆಯನ್ನ ಕೂಡ ಇಲ್ಲಿ ಗಮನಿಸ್ಕೊಂತ ಹೋಗಬಹುದು ನೀವು. ಇವೆಲ್ಲ ಕೂಡ ಪ್ರಶ್ನೆ ಸಂಖ್ಯೆಗಳು. ಓಕೆ, ಸೊ ಈ ಒಂದು ಪ್ರಶ್ನೆಗೆ ಉತ್ತರ ಬಂದ್ಬಿಟ್ಟು ಎ ಮತ್ತೆ ಬಿ, ಒಂದೇ ಒಂದನೇ ಆಪ್ಷನ್ ಮತ್ತೆ ಎರಡನೇ ಆಪ್ಷನ್ ಎರಡೂ ಕೂಡ ಸರಿ ಅಂತಂದು ಹೇಳ್ಬಹುದು. ಲಾಸ್ಟ್ ಟೈಮ್ ತಾತ್ಕಾಲಿಕ ಕೀ ಉತ್ತರಗಳನ್ನ ಬಿಟ್ಟಿದಾಗ ಬರೀ ಎರಡು ಅಂತಂದು ಅಷ್ಟೇ ಕೊಟ್ಟಿರ್ತಾರ, ಆದ್ರೆ ಒಂದು ಕೂಡ ಇದರ ಸರಿಯಾದ ಉತ್ತರ ಅಂತಂದು ಹೇಳ್ಬೋದು. ಇನ್ನು ನೆಕ್ಸ್ಟ್ ಗ್ರೇಸ್ ಆಗಿದೆ ನೋಡಿ, ಯಾವ್ದಂತ ನೋಡಿದಾಗ ಎ ಒನ್ ದಲ್ಲಿ ನಾಲ್ಕನೇ ಪ್ರಶ್ನೆ, ಬಿ ಒನ್ ದಲ್ಲಿ twenty ninth question, C one ದಲ್ಲಿ forty fourth question, D one ದಲ್ಲಿ ತರ್ಟಿ ನೈನ್ತ್ ಕ್ವಶನ್, ಆಮೇಲೆ ಎ ಟೂ ದಲ್ಲಿ ತರ್ಟಿ ಫೋರ್ತ್ ಕ್ವಶನ್, ಬಿ ಟೂ ದಲ್ಲಿ ನೈನ್ತ್ ಕ್ವಶನ್, ಸಿ ಟೂ ದಲ್ಲಿ ಟ್ವೆಂಟಿ ಫೋರ್ತ್ ಕ್ವಶನ್, ಡಿ ಟೂ ದಲ್ಲಿ ನೈನ್ಟೀನ್ತ್ ಕ್ವಶನ್. ಸೊ ಇವು ಏನಪ್ಪಾ ಅಂದ್ರೆ ಎಕ್ಸಾಮ್ಸ್ ಒಂದು ಪ್ರಶ್ನೆ ಪತ್ರಿಕೆ ವರ್ಷನ್ ಅಂತಂದೇ ಹೇಳ್ಬಹುದು. ಆ ಒಂದು ಪ್ರಶ್ನೆಗೆ ಉತ್ತರವನ್ನ ಎರಡು ಅಂತ ಕೊಟ್ಟಿದ್ರು, ಆದ್ರೆ ಅದು ಗ್ರೇಸ್ ಆಗಿರುತ್ತೆ. ಇವಾಗ ಯಾರ್ಯಾರಿಗೆಲ್ಲ ಅಂಕ ಬಂದಿದೆಯಲ್ಲ ಅದು ಕನ್ಸಿಡರ್ ಆಗೋದಿಲ್ಲ. ಒಂದ್ರೆ ಏನಾದ್ರೂ ತಪ್ಪಾಗಿ ಆ ಅಂಕ ಕೈಬಿಟ್ಟು ಹೋಗಿದ್ರೆ ಆ ಅಂಕ ಕೂಡ ಇಲ್ಲಿ ಏನಪ್ಪಾ ಅಂತಂದ್ರೆ ಇದಕ್ಕೆ ಆಡ್ ಆಗುತ್ತೆ ಅಂತಂದೇ ಹೇಳ್ಬಹುದು. ಇನ್ನು ನೆಕ್ಸ್ಟ್ ಮತ್ತೆ ನೋಡಿ, ಎ ಒನ್ ದಲ್ಲಿ thirty fourth question, B one ದಲ್ಲಿ ನೈನ್ತ್ ಕ್ವಶನ್, ಸಿ ಒನ್ ದಲ್ಲಿ twenty fourth question, D one ದಲ್ಲಿ ನೈನ್ಟೀನ್ತ್ ಕ್ವಶನ್, ಎ ಟೂ ದಲ್ಲಿ ಫೋರ್ಟೀನ್ತ್ ಕ್ವಶನ್, ಆಮೇಲೆ ಬಿ ಟೂ ದಲ್ಲಿ ತರ್ಟಿ ನೈನ್ತ್ ಕ್ವಶನ್, ಆಮೇಲೆ ಸಿ ಟೂ ದಲ್ಲಿ ಫೋರ್ತ್ ಕ್ವಶನ್, ಡಿ ಟೂ ದಲ್ಲಿ ಫೋರ್ಟಿ ನೈನ್ತ್ ಕ್ವಶನ್. ಇದು ಕೂಡ ಗ್ರೈಸ್ ಆಗಿರುತ್ತೆ ಅಂತಂದೇ ಹೇಳ್ಬೋದು. ಅದಕ್ಕೆ ಕೀ ಉತ್ತರವನ್ನ ಒಂದು ಅಂತ ಪ್ರಕಟಿಸಿರ್ತಾರ. ಸೊ ಒಂದು ಅಂತ ಪ್ರಕಟಿಸಿ ಈಗಾಗಲೇ ಯಾರ್ಯಾರಿಗೆಲ್ಲ ಮಾರ್ಕ್ಸ್ ಬಂದಿದೆ ಅಲ್ಲ, ಸೊ ಅದೇ ಕನ್ಸಿಡರ್ ಆಗುತ್ತೆ. ನಮಗ್ ಮಾರ್ಕ್ಸ್ ಬಂದಿಲ್ಲ ರೀ, ಅದಕ್ಕೆ ತಪ್ಪಾಗಿತ್ತು, ನಮ್ದೊಂದು ಮಾರ್ಕ್ಸ್ ಕೈ ಬಿಟ್ಟು ಹೋಗಿತ್ತು ಅಂತಂದ್ರೆ ಇವಾಗ ಗ್ರೇಸ್ ಪ್ರಕಾರವಾಗಿ ಅಲ್ಲಿ ಒಂದು ಅಂಕ, it means ಎರಡು ಅಂಕಗಳು ಬರ್ತಾವ ಅಂತಂದ್ ಹೇಳ್ಬೋದು. ಯಾಕಂದ್ರೆ ನಮ್ಮ ಒಂದು KSET ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆಗೆ ಎರಡು ಅಂಕಗಳು ಅಂತಂದೇ ಹೇಳ್ಬೋದು. ಆ ಒಂದು ಕಾರಣಕ್ಕಾಗಿ ನಿಮ್ಮ ಎರಡು ಅಂಕಗಳು ಇಲ್ಲಿ ಆಡ್ ಆಗ್ತಾವ್ರಿ. ಇನ್ನು ನೆಕ್ಸ್ಟ್ ನೋಡಿ, ಇಲ್ಲಿ ಆಪ್ಷನ್ ಏನಪ್ಪಾ ಅಂದ್ರೆ ಎ ಒನ್ ದಲ್ಲಿ thirty fifth question, B one ದಲ್ಲಿ tenth question, C two C one ದಲ್ಲಿ twenty fifth question, D one ದಲ್ಲಿ ಟ್ವೆಂಟಿತ್ ಕ್ವಶನ್, ಎ ಟೂ ದಲ್ಲಿ ಫಿಫ್ಟೀನ್ತ್ ಕ್ವಶನ್, ಬಿ ಟೂ ದಲ್ಲಿ ಫಾರ್ಟಿತ್ ಕ್ವಶನ್, ಸಿ ಟೂ ದಲ್ಲಿ ಫಿಫ್ತ್ ಕ್ವಶನ್, ಡಿ ಟೂ ದಲ್ಲಿ ಫಿಫ್ಟಿತ್ ಕ್ವಶನ್ ರೀ. ಸೊ ಇದಕ್ಕ ಇಲ್ಲಿ ಸರಿಯಾದ ಉತ್ತರ ನಾಲ್ಕು ಕೊಟ್ಟಿದ್ರು, ಆದ್ರೆ ಅದು ನಾಲ್ಕು ತಪ್ಪು, ಸರಿಯಾದ ಉತ್ತರ ಎರಡು. ಎರಡು ಎಲ್ಲ ಯಾರ್ಯಾರು ಹಾಕಿರಲ್ಲ, ಸೊ ಅವ್ರಿಗೆಲ್ಲ ಎರಡು ಅಂಕಗಳು ಆಡ್ ಆಗ್ತಾವು. ನಾಲ್ಕು ಹಾಕಿ ಅಂಕ ಬಂದಿದ್ರು ಅದು ಅಂಕ ಕೈ ಬಿಟ್ಟು ಹೋಗುತ್ತೆ ಅಂತಂದೇ ಹೇಳಬಹುದು. ಓಕೆ, ನೆಕ್ಸ್ಟ್ ಇದು ಗ್ರೇಸ್ ಆಗೈತೆ ನೋಡ್ರಿ. ಮತ್ತೊಂದು ಪ್ರಮುಖವಾಗಿ ಒಟ್ಟಾರೆಯಾಗಿ ಜಿ ಕೆದಲ್ಲಿ ಮೂರು ಗ್ರೇಸ್ ಅಂಕಗಳು ಬಂದಿರ್ತಾವ ಅಂತಂದು ಹೇಳ್ಬೋದು. ಮೂರು ಅಂದ್ರೆ ಆರು ಮಾರ್ಕ್ಸ್ಗಳು ಪ್ಲಸ್ ಆದವು ರೀ. ಇಲ್ಲಿ ನಿಮಗ್ ಬಂದಂತ ಅಂಕದಲ್ಲಿ ಸಿಕ್ಸ್ ಮಾರ್ಕ್ಸ್ ಪ್ಲಸ್ ಆದವು ಅಂತಂದೇ ಹೇಳಬಹುದು. ಯಾಕಂದ್ರೆ ಇಲ್ಲಿ ಮೂರು ಗ್ರೇಸ್ ಬಂದಿರ್ತಾವ ಅಂತಂದೇ ಹೇಳ್ಬೋದು. ಮೂರು ಗ್ರೇಸ್ ಅಂದ್ರೆ three into two six marks ನಿಮಗೆ ಪ್ಲಸ್ ಆಗ್ತಾವ ಅಂತಂದು ಹೇಳ್ಬೋದು. ಎಸ್, ಇಲ್ಲಿ ಮತ್ತೊಂದು ಗ್ರೇಸ್ ಆದಂತ ಪ್ರಶ್ನೆ ಯಾವ್ದಂತ ನೋಡ್ತಾ ಹೋದಾಗ ಎ ಒನ್ ದಲ್ಲಿ ಮೂವತ್ತೇಳನೇ ಪ್ರಶ್ನೆ, ಬಿ ಒನ್ ದಲ್ಲಿ ಹನ್ನೆರಡನೇ ಪ್ರಶ್ನೆ, ಸಿ ಒನ್ ದಲ್ಲಿ ಇಪ್ಪತ್ತೇಳನೇ ಪ್ರಶ್ನೆ, ಡಿ ಒನ್ ದಲ್ಲಿ ಇಪ್ಪತ್ತೆರಡನೇ ಪ್ರಶ್ನೆ, ಎ ಟೂ ದಲ್ಲಿ ಹದಿನೇಳನೇ ಪ್ರಶ್ನೆ, ಬಿ ಟೂ ದಲ್ಲಿ ನಲವತ್ತೆರಡನೇ ಪ್ರಶ್ನೆ, ಸಿ ಟೂ ದಲ್ಲಿ ಏಳನೇ ಪ್ರಶ್ನೆ ಮತ್ತೆ ಡಿ ಟೂ ದಲ್ಲಿ ಎರಡನೇ ಪ್ರಶ್ನೆ ಗ್ರೇಸ್ ಆಗಿರುತ್ತೆ ಅಂತಂದು ಹೇಳ್ಬೋದು. ಸೊ ಅದಕ್ಕೆ ಉತ್ತರ ಮೂರ್ ಕೊಟ್ಟಿದ್ರು. ಮೂರ್ ಕೊಟ್ಟು ಈಗಾಗಲೇ ಪ್ರಶ್ನೆಗೆ ಉತ್ತರ ಬಂದವರು ಅಥವಾ ಈ ಪ್ರಶ್ನೆಗೆ ಒಂದು ಅಂಕ ಬಂದವರು ಅವ್ರು ಕಳ್ಕೊಂತಾರ ಅಂತಂದ್ ಅಂದ್ರೆ ಇಲ್ಲಿ ಪ್ಲಸ್ ಯಾವುದೇ ರೀತಿ ಪ್ಲಸ್ ಆಗೋದಿಲ್ಲ. ನಿಮಗೆ ಉತ್ತರಕ್ಕೆ ಸರಿಯಾಗಿ ನಿಮ್ಗೆ ಅಂಕ ಬಂದಿರಲಿಲ್ಲ ಅಂತಂದ್ರೆ ಗ್ರೇಸ್ ಪಡೆಯುವುದರ ಮೂಲಕ ಇಲ್ಲಿ ಎರಡು ಅಂಕಗಳು ಇನ್ಕ್ರೀಸ್ ಆಗಿರುತ್ತೆ ಅಂತಂದೇ ಹೇಳಬಹುದು. ಓಕೆ, ನೆಕ್ಸ್ಟ್ ನಾನು history ತಗೋತೇನೆ.
ನೆಕ್ಸ್ಟ್ history ತಗೋತೇನೆ ರೀ, ಆಮೇಲೆ ಕನ್ನಡ ತಗೋತೀನಿ. ಕನ್ನಡ ತಗೊಂಡು ಆನಂತರ ನೆಕ್ಸ್ಟ್ history ತಗೊಂತೇನೆ. ಓಕೆ, ಕನ್ನಡವನ್ನು ತೆಗೆದುಕೊಂಡಿದ್ದೇನೆ ರೀ. ಕನ್ನಡದಲ್ಲಿ ನೋಡಿ ಎರಡು ಗ್ರೇಸ್ ಬಂದಿರ್ತಾವ ಅಂತಂದೇ ಹೇಳ್ಬೋದು. ಅವು ಯಾವ ಅಂತ ಗಮನಿಸ್ಕೊಂಡಾಗ ಎ ಟೂದಲ್ಲಿ ಸಾರಿ ಎ ಒನ್ದಲ್ಲಿ ಐವತ್ತೈದನೇ ಪ್ರಶ್ನೆ, ಬಿ ಒನ್ದಲ್ಲಿ ಇಪ್ಪತ್ತೈದನೇ ಪ್ರಶ್ನೆ, ಸಿ ಒನ್ದಲ್ಲಿ ಐದನೇ ಪ್ರಶ್ನೆ, ಡಿ ಒನ್ದಲ್ಲಿ ಎಪ್ಪತ್ತೈದನೇ ಪ್ರಶ್ನೆ. ಅದಕ್ಕೆ ಸಂಪೂರ್ಣವಾಗಿ ಗ್ರೇಸ್ ಬಂದಿರುತ್ತೆ ಅಂತಂದು ಹೇಳ್ಬೋದು. ನಾಲ್ಕು ಅಂಕಗಳು ಆ್ಯಡ್ ಆಗ್ತಾವ ನೋಡ್ರಿ, ನಾಲ್ಕು ಅಂಕಗಳು ಆ್ಯಡ್ ಆಗ್ತಾವು. ಈಗಾಗ್ಲೇನೆ ಎರಡೂ ಪ್ರಶ್ನೆಗೂ ಕೂಡ ನಮ್ಗೆ ಅಂಕಗಳು ಬಂದಿದ್ರೆ ಯಾವುದೇ ರೀತಿ ಆ್ಯಡ್ ಆಗೋದಿಲ್ಲ. ಇವು ಬೈ ಚಾನ್ಸ್ ಏನಾದ್ರೂ ನಿಮ್ಗೆ ತಪ್ಪಾಗಿದ್ರೆ ಪ್ರಶ್ನೆಗೆ ಉತ್ತರಗಳು ನಿಮ್ಗೆ ಏನಾದ್ರೂ ತಪ್ಪಾಗಿದ್ರೆ ನಿಮ್ಗೆ ಫೋರ್ ಮಾರ್ಕ್ಸ್ ಇಲ್ಲಿ ಇನ್ಕ್ರೀಸ್ ಆಗುತ್ತೆ ಅಂತಂದೇ ಹೇಳಬಹುದು. ಆಮೇಲೆ ನೆಕ್ಸ್ಟ್ ನೋಡಿ, ಅದಕ್ಕೆ ಉತ್ತರ ನಾಲ್ಕು ಕೊಟ್ಟಿದ್ರು, but it's wrong, it's grace. Okay, then ಇನ್ನೊಂದಿದೆ ನೋಡಿ. ಎಸ್, ಇಲ್ಲಿ ಇದು ಕೂಡ ಗ್ರೇಸ್ ಅಂತಂದೇ ಹೇಳ್ಬೋದು. ಎ ಒನ್ದಲ್ಲಿ ಎಪ್ಪತ್ತೇಳನೇ ಪ್ರಶ್ನೆ, ಬಿ ಒನ್ದಲ್ಲಿ ನಲವತ್ತೇಳನೇ ಪ್ರಶ್ನೆ, ಸಿ ಒನ್ದಲ್ಲಿ ಇಪ್ಪತ್ತೇಳನೇ ಪ್ರಶ್ನೆ, ಡಿ ಒನ್ದಲ್ಲಿ ತೊಂಬತ್ತೇಳನೇ ಪ್ರಶ್ನೆ ಅಂತಂದೇ ಹೇಳಬಹುದು. ಎಸ್, ಇಲ್ಲಿ ಇದು ಕೂಡ ಏನಪ್ಪಾ ಅಂತಂದ್ರ ಗ್ರೇಸ್ ಆಗಿರುತ್ತೆ ಅಂತಂದೇ ಹೇಳಬಹುದು. ಎಸ್, ಇಲ್ಲಿ ಕನ್ನಡದಲ್ಲಿ ಎರಡು ಗ್ರೇಸ್ಗಳು ಬಂದಿರ್ತಾವು. ನೆಕ್ಸ್ಟ್ ನಾನು ಯಾವ್ದು ತಗೋತೇನೆ ಅಂತಂದ್ರೆ history ತಗೋತೇನೆ. ಎಸ್, history ತಗೊಂಡಿದ್ದೇನೆ. Next S history question paper ಅನ್ನ history ಒಂದು ಪರಿಷ್ಕೃತ ಕೀ ಉತ್ತರವನ್ನು ನೀವು ಗಮನಿಸ್ಕೋಬಹುದು. ನೋಡಿ, ಹಿಸ್ಟ್ರಿಯಲ್ಲಿ ಒಂದು ಗ್ರೇಸ್ ಅಂಕ ಬಂದಿರುತ್ತೆ ಅಂತಂದೇ ಹೇಳ್ಬೋದು. ಅದು ಯಾವುದು ಅಂತ ನೋಡಿದಾಗ, ಎಸ್, ಗ್ರೇಸ್ ಅಂಕ ಯಾವ್ದಕ್ಕೆ ಬಂದೈತೆ ಅಂತ ನೋಡಿದಾಗ ಹಿಸ್ಟ್ರಿದಲ್ಲಿ ಎಸ್ ಎ ಎ ಒನ್ದಲ್ಲಿ ನಲವತ್ತನೇ ಪ್ರಶ್ನೆ, ಬಿ ಒನ್ದಲ್ಲಿ ಹತ್ತನೇ ಪ್ರಶ್ನೆ, ಸಿ ಒನ್ದಲ್ಲಿ ತೊಂಬತ್ತನೇ ಪ್ರಶ್ನೆ, ಡಿ ಒನ್ದಲ್ಲಿ ಅರವತ್ತನೇ ಪ್ರಶ್ನೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಒಂದಕ್ಕ ಆಪ್ಷನ್ ಚೇಂಜ್ ಆಗಿದೆ, ಎರಡು ಪ್ರಶ್ನೆಗಳಿಗೆ ಆಪ್ಷನ್ ಚೇಂಜ್ ಆಗಿರ್ತವು. ಎ ಒನ್ದಲ್ಲಿ ಎಂಬತ್ಮೂರನೇ ಪ್ರಶ್ನೆ, ಬಿ ಒನ್ದಲ್ಲಿ ಐವತ್ಮೂರನೇ ಪ್ರಶ್ನೆ, ಸಿ ಒನ್ದಲ್ಲಿ ಮೂವತ್ಮೂರನೇ ಪ್ರಶ್ನೆ, ಡಿ ಒನ್ದಲ್ಲಿ ಎಷ್ಟಪ್ಪ ಅಂದ್ರೆ ಮೂರನೇ ಪ್ರಶ್ನೆ ಅಂತಂದೇ ಹೇಳ್ಬೋದು. ಅದರ ಉತ್ತರವನ್ನ ನಾಲ್ಕು ಡಿ ಆಪ್ಷನ್ ಅನ್ನ ಕೊಟ್ಟಿರ್ತಾರ, ಬಟ್ it's wrong. ಸರಿಯಾದ ಉತ್ತರ ಮೂರು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟ್ ಇನ್ನೂ ಒಂದು ಕೂಡ ಏನಪ್ಪಾ ಅಂತಂದ್ರ ಉತ್ತರ ಚೇಂಜ್ ಆಗಿರುತ್ತೆ ಅಂತಂದು ಹೇಳ್ಬೋದು. ಇದು ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತಹದ್ದಾಗಿದೆ, ಇದು ಇತಿಹಾಸ ರೀ. ಓಕೆ, ಎಸ್, ಇಲ್ಲಿ ಎ ಒನ್ದಲ್ಲಿ ತೊಂಬತ್ತೊಂದನೇ ಪ್ರಶ್ನೆ, ಬಿ ಒನ್ದಲ್ಲಿ ಅರವತ್ತೊಂದನೇ ಪ್ರಶ್ನೆ, ಸಿ ಒನ್ದಲ್ಲಿ ನಲವತ್ತೊಂದನೇ ಪ್ರಶ್ನೆ ಮತ್ತೆ ಡಿ ಒನ್ದಲ್ಲಿ ಹನ್ನೊಂದನೇ ಪ್ರಶ್ನೆ. ಸೊ ಇದರೊಂದು ಉತ್ತರವನ್ನ ಎರಡು ಅಂತ ಕೊಟ್ಟಿದ್ರು, ಸೊ ರಾಂಗ್, ಸರಿಯಾದ ಉತ್ತರ ಒಂದು ಅಂತಂದೇ ಹೇಳ್ಬಹುದು. ನೆಕ್ಸ್ಟ್ ನಾ ಪೊಲಿಟಿಕಲ್ ಸೈನ್ಸ್ ತಗೊಂತೀನಿ. ನೆಕ್ಸ್ಟ್ ಪೊಲಿಟಿಕಲ್ ಸೈನ್ಸ್ ಅದೊಂದು ಹೇಳ್ತೇನೆ ರೀ, ಇಂಗ್ಲೀಷ್ ಒಂದು ಹೇಳ್ತೇನೆ. Yes, political science. Yes, political science ಒಂದೇ ಒಂದ್ರಿ ಗ್ರೇಸ್ ಆಗೈತೆ ನೋಡ್ರಿ. ಓಕೆ, ಯಾವ ಪ್ರಶ್ನೆ ಅಂತ ನೋಡಿದಾಗ ಪಿ ಎಸ್ ಇದು political science, political science question paper ಇದು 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 ಪರಿಷ್ಕೃತ ಕ್ರಿಯೆ ಉತ್ತರಗಳಿವು. ಓಕೆ, ಇದರಲ್ಲಿ ನೋಡಿ ಪೊಲಿಟಿಕಲ್ ಸೈನ್ಸ್ ಅಲ್ಲಿ ಒಂದೇ ಒಂದು ಗ್ರೇಸ್ ಆಗಿರ್ತೈತಿ ಅಂತಂದೇ ಹೇಳ್ಬೋದು. ಎ ಒನ್ದಲ್ಲಿ ತೊಂಬತ್ತಾರನೇ ಪ್ರಶ್ನೆ ಐತ್ರಿ, ಬಿ ಒನ್ದಾಗ ಅರವತ್ತಾರನೇ ಪ್ರಶ್ನೆ ಐತಿ, ಸಿ ಒನ್ದಲ್ಲಿ ನಲವತ್ತಾರನೇ ಪ್ರಶ್ನೆ ಐತಿ, ಡಿ ಒನ್ದಲ್ಲಿ ಹದಿನಾರನೇ ಪ್ರಶ್ನೆ ಐತಿ. ಸೊ ಅದಕ್ಕೆ ಎರಡಂತ ಉತ್ತರ ಕೊಟ್ಟಿದ್ರು, ಬಟ್ ತಪ್ಪು, ಸರಿಯಾದ ಉತ್ತರ ಅಲ್ಲಿ ಗ್ರೇಸ್ ಅಂತಂದೇ ಹೇಳ್ಬಹುದು. ನೆಕ್ಸ್ಟ್ ನಾನು ಇಂಗ್ಲಿಷ್ ತಗೊಂತೀನಿ.
ಎಸ್, ಇಂಗ್ಲೀಷನ್ನು ತೆಗೆದುಕೊಂಡಾಗ ಎರಡು ಉತ್ತರಗಳಷ್ಟೇ ಚೇಂಜ್ ಆಗಿರ್ತಾವ ಅಂತಂದು ಹೇಳಬಹುದು. ಇಲ್ಲಿ ಯಾವುದೇ ರೀತಿಯಾದಂಥ ಗ್ರೇಸ್ಗಳು ಬಂದಿರೋದಿಲ್ಲ, ಎರಡು ಉತ್ತರಗಳು ಮಾತ್ರ ಚೇಂಜ್ ಆಗ್ಯಾವು. ಇಂಗ್ಲೀಷ್ ಇದು ಇಂಗ್ಲೀಷ್. ಓಕೆ, ಎಸ್, ಇಲ್ಲಿ ನೋಡಿದಾಗ ಎ ಒನ್ದಲ್ಲಿ ಮೂರನೇ ಪ್ರಶ್ನೆ ರೀ, ಬಿ ಒನ್ದಲ್ಲಿ ಎಪ್ಪತ್ಮೂರನೇ ಪ್ರಶ್ನೆ, ಸಿ ಒನ್ದಲ್ಲಿ ಐವತ್ಮೂರನೇ ಪ್ರಶ್ನೆ, ಡಿ ಒನ್ದಲ್ಲಿ ಇಪ್ಪತ್ಮೂರನೇ ಪ್ರಶ್ನೆ. ಸೊ ಇದಕ್ಕೆ ಉತ್ತರ ಎರಡು ಅಂತ ಕೊಟ್ಟಿದ್ರು. ಸೊ ಅದ್ರ ಸರಿಯಾದ ಉತ್ತರ ಒಂದಾಗಿರುತ್ತೆ. ಇನ್ನು ನೆಕ್ಸ್ಟ್ ಇನ್ನೊಂದು ನೋಡಿದಾಗ ಎ ಒನ್ದಲ್ಲಿ ಇಪ್ಪತ್ತೆಂಟನೇ ಪ್ರಶ್ನೆ, ಬಿ ಒನ್ದಲ್ಲಿ ತೊಂಬತ್ತೆಂಟನೇ ಪ್ರಶ್ನೆ, ಸಿ ಒನ್ದಲ್ಲಿ ಎಪ್ಪತ್ತೆಂಟನೇ ಪ್ರಶ್ನೆ, ಡಿ ಒನ್ದಲ್ಲಿ ನಲವತ್ತೆಂಟನೇ ಪ್ರಶ್ನೆ. ಇದರ ಒಂದು ಕೀ ಉತ್ತರ ಎರಡು ಅಂತ ಕೊಟ್ಟಿರ್ತಾರ. ಸೊ it's wrong, ಸರಿಯಾದ ಉತ್ತರ ಮೂರು. ಓಕೆ, ನೆಕ್ಸ್ಟ್ ಮತ್ತೆ ಯಾವ ಸಬ್ಜೆಕ್ಟ್ ತಗೋಬೇಕು ಯಾರಾದರೂ ಇದ್ರೆ ಹೇಳ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ ಯಾವ ಸಬ್ಜೆಕ್ಟ್ ತಗೋಬೇಕಂತಂದು ತೋರಿಸ್ತೇನೆ ನಾನು. ಓಕೆ, ಒಂದು ನಿಮಿಷ, ಕಮೆಂಟ್ ಆಫ್ ಐತೆ ಏನದು. ಓಕೆ, ನನಗದು ಎನೇಬಲ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ. It's okay, no problem. Yes, ಬರ್ರಿ ಮತ್ತು ನೆಕ್ಸ್ಟ್ ಯಾವ್ದು ತಗೊಳ್ಳೋಣ? ನೆಕ್ಸ್ಟ್ ಇನ್ನೊಂದು ಯಾವ್ದು ತಗೊಳ್ಳೋಣ್ರಿ ನಾವು? ಈಗಾಗಲೇ ಎಕನಾಮಿಕ್ಸ್ ಅಂತ ತಗೊಳ್ಳೋಣ. ಓಕೆ, ಎಸ್, ಎಕನಾಮಿಕ್ಸ್ನಲ್ಲಿ ನೋಡಿ ಎರಡು ಉತ್ತರಗಳಷ್ಟೇ ಚೇಂಜ್ ಆಗಿರ್ತಾವ ಅಂತ ಹೇಳಬಹುದು. ಎಸ್, ಇಲ್ಲಿ ಯಾವ ಅಂತ ನೋಡಿದಾಗ ಎ ಒನ್ದಲ್ಲಿ ಐವತ್ತಾರನೇ ಪ್ರಶ್ನೆ, ಬಿ ಒನ್ದಲ್ಲಿ ಇಪ್ಪತ್ತಾರನೇ ಪ್ರಶ್ನೆ, ಸಿ ಒನ್ದಲ್ಲಿ ಆರನೇ ಪ್ರಶ್ನೆ, ಡಿ ಒನ್ದಲ್ಲಿ ಎಪ್ಪತ್ತಾರನೇ ಪ್ರಶ್ನೆ. ಇದಕ್ಕೆ ಉತ್ತರ ಎರಡು ಅಂತ ಕೊಟ್ಟಿದ್ರು, ಸರಿಯಾದ ಉತ್ತರ ಒಂದ್ರಿ. ಇದು ಎಕನಾಮಿಕ್ಸ್ ಆಗಿರುತ್ತೆ, ಇಕೋ ಇದು. ಓಕೆ, ನೆಕ್ಸ್ಟ್ ಎ ಒನ್ದಲ್ಲಿ ಅರವತ್ಮೂರನೇ ಪ್ರಶ್ನೆ, ಬಿ ಒನ್ದಲ್ಲಿ ಮೂವತ್ತ್ಮೂರನೇ ಪ್ರಶ್ನೆ, ಸಿ ಒನ್ದಲ್ಲಿ ಹದಿಮೂರನೇ ಪ್ರಶ್ನೆ, ಡಿ ಒನ್ದಲ್ಲಿ ಎಂಬತ್ಮೂರನೇ ಪ್ರಶ್ನೆ. ರೈಟ್ ಆನ್ಸರ್ ನಾಲ್ಕು ಅಂತ ಕೊಟ್ಟಿದ್ರು, ಬಟ್ ರಾಂಗ್, ಸರಿಯಾದ ಉತ್ತರ ಒಂದು. ಓಕೆ, ಇದಿಷ್ಟು ಏನಪ್ಪಾ ಅಂತಂದ್ರೆ ಇವತ್ತು ಬಿಟ್ಟಂತಹ ಎರಡು ಸಾವಿರ ಇಪ್ಪತ್ತೈದರ KSET ಪರಿಷ್ಕೃತ ಉತ್ತರಗಳ ಒಂದಿಷ್ಟು ವಿಷಯಗಳನ್ನ ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇನ್ನೆಲ್ಲಾ ವಿಷಯಗಳು ಬೇಕಂತಂದ್ರೆ ಹೋಗಿ ಕೆ ಎದಲ್ಲಿ ನಾ ಯಾವ ರೀತಿ ಓಪನ್ ಮಾಡಬೇಕು ಅಂತ ಕೂಡ ತೋರಿಸಿದ್ದೀನಿ, ಹೋಗಿ ಅಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತಾ thank you all.